ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಇವತ್ತು ಒಂದು ಪಾಲಕ್ ಸೊಪ್ಪಿನ ರೈಸ್ ಬಾತ್ ಮಾಡೋದು ಹೇಗೆ ಅಂತ ನೋಡೋಣ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳಂದರೆ ಪಾಲಕ್ ಸೊಪ್ಪು ಒಂದು ಅರ್ಧ ಕಷ್ಟಷ್ಟು, ಈರುಳ್ಳಿ ಒಂದು ಮೀಡಿಯಮ್ ಸೈಜ್ 2, ಟೊಮೊಟೊ ಒಂದೆರಡು. ಇದಕ್ಕೆ ಚೆನ್ನ ನೆನೆಸಿಟ್ಟಿದ್ದೀನಿ, ಕಾಬೂಲ್ ಚೆನ್ನ. ಇದಿಲ್ಲ ಅಂದರೆ ಕಡಲೆಬೇಳೆ ಬೇಕಾದ್ರೆ ನೆನೆಸಿ ಹಾಕ್ಕೊಬೋದು. ಧನಿಯಾ ಪೌಡ್ರು 1 ಸ್ಪೂನು, ಗರಂ ಮಸಾಲ ಪೌಡ್ರ್ 1 ಸ್ಪೂನು, 2 ಟೇಬಲ್ ಸ್ಪೂನಷ್ಟು ಮೊಸರು, ಅಕ್ಕಿ ಒಂದು ಗ್ಲಾಸ್ ತೊಳೆದಿಟ್ಕೊಂಡಿದ್ದೀನಿ. ಒಂದು 4 ಹಸಿಮೆಣಸಿನ್ಕಾಯಿ, ಶುಂಠಿ ಒಂದು ಅರ್ಧ ಇಂಚಷ್ಟು ಕಟ್ ಮಾಡಿದ್ದೀನಿ, ಒಂದು 4 ಹೆಸರು ಬೆಳ್ಳುಳ್ಳಿ, ಒಂದು 8-10 ಕಾಳುಮೆಣಸು. ಇಷ್ಟನ್ನು ಸಾಮಗ್ರಿಗಳು ತೊಗೊಂಡಿದ್ದೀನಿ. ಜಾಸ್ತಿ ಮಸಾಲ ಏನು ಹಾಕೋದಿಲ್ಲ ನಾನು ಇದಕ್ಕೆ. ಮತ್ತು ತೊಳೆದಿಟ್ಟಿರೋ ಪಾಲಕ್ ಸೊಪ್ಪನ್ನು ರುಬ್ಕೊಂಬಿಡ್ತೀನಿ. ರುಬ್ಕೊಬೋದು, ಇಲ್ಲಿ ಚಿಕ್ಕದಾಗಿ ಕಟ್ ಮಾಡಿ ಕೂಡ ಯೂಸ್ ಮಾಡ್ಬೋದು. ಆಮೇಲೆ ಹಸಿಮೆಣಸಿನ್ಕಾಯಿ, ಕಾಳುಮೆಣಸು, ಬೆಳ್ಳುಳ್ಳಿ, ಶುಂಠಿ ಇದನ್ನು ಮಿಕ್ಸಿ ಮಾಡ್ಕೊತೀನಿ. ನುಣ್ಣಗೆ ರುಬ್ಕೊಬೇಕಿದೆಲ್ಲನೂ. ಪಾಲಕ್ ಸೊಪ್ಪು ರುಬ್ಬೋಷ್ಟರಲ್ಲಿ ಕುಕ್ಕರ್ ಕಾಯಕ್ಕೆ ಇಟ್ಟಿದ್ದೀನಿ. ಇದು ಬಿಸಿ ಸ್ವಲ್ಪ ಹೀಟ್ ಆಗುತ್ತೆ. ಆಮೇಲೆ ರೈಸ್ ಬಾತಿಗೆ ಬೇಕಾಗಿರೋ ನೀರು ಕೂಡ ಬಿಸಿ ಮಾಡೋಕೆ ಇಟ್ಕೊಂಡಿದ್ದೀನಿ. ಕಾಯಿಸಿರೋ ನೀರು ಹಾಕಿದರೆ ಚೆನ್ನಾಗಿರುತ್ತೆ, ಬೇಗನೂ ಆಗುತ್ತೆ. ನೋಡಿ, ಇಷ್ಟು ನೈಸಾಗಿ ರುಬ್ಕೊಂಡಿದ್ದೀನಿ ನಾನು ಇದನ್ನು. ಇಷ್ಟಾದರೆ ಸಾಕಿದು. ಬಿಸಿ ಇಟ್ಟಿರೋ ಕುಕ್ಕರ್ಗೆ, ಕಾಯಕ್ಕಿಟ್ಟಿರೋ ಕುಕ್ಕರ್ಗೆ 1-2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊತ ಇದ್ದೀನಿ. 2 ಟೇಬಲ್ ಸ್ಪೂನಷ್ಟು ಆದರೆ ಸಾಕು. ಎಣ್ಣೆ ಕಾಯ್ದಿದೆಯಲ್ವ, ಇದಕ್ಕೆ ಅರ್ಧ ಟೀ ಸ್ಪೂನ್ ಸ್ವಲ್ಪ ಕಡಿಮೆ ಅಷ್ಟು ಸೋಂಪು ಹಾಕ್ಕೊತ ಇದ್ದೀನಿ. ಆಗಲೇ ಹೇಳಿರಲಿಲ್ಲ ಇದನ್ನು ನಾನು. ಸಾಮಗ್ರಿಗಳಲ್ಲಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಈರುಳ್ಳಿ ಹಾಕ್ಕೊತ ಇದ್ದೀನಿ. ಇದು ಮಿಕ್ಸ್ ಮಾಡಿ ಸ್ವಲ್ಪ ಬ್ರೌನ್ ಆಗಬೇಕು, ಸ್ವಲ್ಪ ಬಾಡಬೇಕಿದೆ ಈರುಳ್ಳಿ. ಒಂದು ನಿಮಿಷ ಫ್ರೈ ಆದ ನಂತರ ಕಾಬೂಲ್ ಚೆನ್ನ ನೆನೆಸಿದ್ನಲ್ವ, ಅದು ಹಾಕ್ಕೊಳ್ತೀನಿ. ಇದು ಸ್ವಲ್ಪ ಫ್ರೈ ಆಗಿದೆ. ಈಗ ನೆನೆಸಿರೋ ಕಾಬೂಲ್ ಚೆನ್ನ ಹಾಕ್ಕೊತಾ ಇದ್ದೀನಿ. ಇದು ಚೆನ್ನ ಇಲ್ಲ ಅಂದರೆ ಕಡಲೆಬೇಳೆ ಬೇಕಾದ್ರೆ ನೆನೆಸಿಬಿಟ್ಟು ಹಾಕ್ಕೊಬೋದು. ಇದೊಂದು ಅರ್ಧ ಬಟ್ಲಷ್ಟಿದೆ. ಇದಕ್ಕೆ ಬೇರೆ ತರಕಾರಿ, ಕಾಳು ಐಟಮ್ಸ್ ಬೇರೆ ಏನಾದರೂ ಬಳಸ್ತಾ ಇಲ್ಲ ನಾನು. ಇದು ಚೆನ್ನಾಗಿರುತ್ತೆ ಇಷ್ಟೇ. ತರಕಾರಿ ಹಾಕಿದರೆ ಪಲಾವ್ ಥರ ಅನಿಸ್ಬಿಡುತ್ತೆ, ಅದಕ್ಕೋಸ್ಕರ ಹಾಕ್ತಾ ಇಲ್ಲ ಅದೆಲ್ಲನೂ.
ಇದಕ್ಕೇನೆ ಇವಾಗ ಒಂದು ಚಿಟಿಕೆಯಷ್ಟು ಅರಿಶಿಣ ಪುಡಿ ಹಾಕ್ಕೊತ ಇದ್ದೀನಿ, ಧನಿಯಾ ಪೌಡ್ರು, ಗರಂ ಮಸಾಲೆ ಪೌಡ್ರು. ಸ್ವಲ್ಪ ಬಾಡಿದ ನಂತರ ಟೊಮಾಟೊ ಹಾಕ್ಕೊಳ್ಳೋಣ. ಸ್ವಲ್ಪ ಫ್ರೈ ಆದ ನಂತರ ಟೊಮಾಟೊ ಹಾಕ್ಕೊಳ್ಳೋಣ. ಇವಾಗ ಟೊಮಾಟೊ ಹಾಕ್ಕೊತಾ ಇದ್ದೀನಿ, ಕಟ್ ಮಾಡಿಟ್ಕೊಂಡಿರೋ ಟೊಮಾಟೊನ. ಇದಕ್ಕೇನೆ ರುಬ್ಕೊಂಡಿರೋ ಪಾಲಕ್ ಸೊಪ್ಪು ಹಾಕ್ಕೊಬೇಕು. ಪಾಲಕ್ ಸೊಪ್ಪು ಮೆಣಸಿನ್ಕಾಯಿ ಹಾಕಿ ರುಬ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊತಾ ಇದ್ದೀನಿ. ಪಾಲಕ್ ಸೊಪ್ಪು ಜಾಸ್ತಿ ಇದ್ರೆ ಜಾಸ್ತಿನೂ ಹಾಕ್ಕೊಬೋದು, ಚೆನ್ನಾಗಿರುತ್ತೆ ಅಂತ ಇದ್ದೀನಿ ನಾನು. ಸ್ವಲ್ಪ ಚೆನ್ನಾಗಿ ಬಾಡುತ್ತೆ ಎಲ್ಲ ಅಂತ ಹೇಳ್ಬಿಟ್ಟು. ಸ್ವಲ್ಪ ಇದು ಫ್ರೈ ಆಗಬೇಕು, ಆಮೇಲೆ ಅಕ್ಕಿ ಹಾಕ್ಕೊಳ್ಳೋದು. ಇವಾಗ ತೊಗೊಂಡಿದ್ನಲ್ವ 2 ಸ್ಪೂನ್ ಮೊಸರು, ಅದನ್ನು ಹಾಕ್ಕೊತಾ ಇದ್ದೀನಿ. ಇವಾಗ ತೊಳೆದಿಟ್ಕೊಂಡಿರೋ ಅಕ್ಕಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಫ್ರೈ ಆದ ನಂತರ ನೀರು ಹಾಕ್ಕೊಳ್ಳೋಣ ಇದಕ್ಕೆ. ಸ್ವಲ್ಪ ಮಸಾಲೆ ಎಲ್ಲ ಹೊಂದ್ಕೊಳ್ಳೋವರೆಗೂ ಮಿಕ್ಸ್ ಮಾಡ್ತಾ ಇರಬೇಕು. ಇದು ಫ್ರೈ ಆಗಿದೆ ಸ್ವಲ್ಪ ಅಕ್ಕಿ. ಇವಾಗ ಮಿಕ್ಸಿ ರುಬ್ಕೊಂಡಿದ್ನಲ್ವ ಪಾಲಕ್ ಸೊಪ್ಪು, ಅದಕ್ಕೆ ಸ್ವಲ್ಪ ನೀರು ಹಾಕಿ ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಟೋಟಲ್ ಆಗಿ 1 ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರು ಹಾಕ್ಕೊತಾ ಇದ್ದೀನಿ. ಕಾಯಿಸಿಟ್ಕೊಂಡಿದ್ನಲ್ವ ಅದೇ ನೀರು ಹಾಕಿದ್ದೀನಿ ಇದಕ್ಕೆ. ಇವಾಗ ಕುಕ್ಕರ್ ಮುಚ್ಚಿಬಿಟ್ಟು 1 ವಿಜಲ್ಲು ಅಥವಾ 2 ವಿಜಲ್ಲು, 1 ವಿಜಲ್ಲು ಆದರೆ ಉದುರಾಗುತ್ತೆ ಚೆನ್ನಾಗಿ.
ಒಂದು ವಿಜಿಲ್ ಕೂಗಿಸ್ಕೊಳ್ಳೋಣ ಇದನ್ನು. ಕುಕ್ಕರ್ ಕೂಗೋಷ್ಟರಲ್ಲಿ ನಾನು ಮೊಸರು ಬಜ್ಜಿ ರೆಡಿ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಚಿಕ್ಕದಾಗಿ ಕಟ್ ಮಾಡಿರೋ ಈರುಳ್ಳಿ, ಸಾಲ್ಟು, ಆಮೇಲೆ ಪೆಪ್ಪರ್ ಪೌಡ್ರ್, ಒಂದು ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕ್ತಾಯಿದ್ದೀನಿ. ಇಷ್ಟೇ ನಾನು ಸಿಂಪಲಾಗಿ ಮಾಡೋದು ಮೊಸರು ಬಜ್ಜಿನ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಆಯ್ತು ಇದು ಅಷ್ಟೇ. ಇದೊಂದು ವಿಜಿಲ್ ಆಗಿದೆ, ಈಗ ಆಫ್ ಮಾಡ್ಕೊಂಬಿಡ್ತೀನಿ ನಾನು. ಸ್ವಲ್ಪ ಕುಕ್ಕರ್ ತಣ್ಣಗಾದ್ಮೇಲೆ ಓಪನ್ ಮಾಡಿ ತೋರಿಸ್ತೀನಿ ಹೇಗಾಗಿದೆ ಅಂತ. ಕುಕ್ಕರ್ ತಣ್ಣಗಾಗಿದೆ, ನೋಡೋಣ ಹೇಗಾಗಿದೆ ಅಂತ ಹೇಳ್ಬಿಟ್ಟು. ತುಂಬಾ ಚೆನ್ನಾಗಿರುತ್ತೆ ಇದು. ಮಧ್ಯೆ ಮಧ್ಯೆ ಚೆನ್ನಾಗಿ ಕಾಳು ಸಿಗ್ತಾ ಇರುತ್ತೆ ಬಾಯಿಗೆ. ತುಂಬಾ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ನೀವು ಒಂದ್ಸಲ ಟ್ರೈ ಮಾಡಿ ಟೇಸ್ಟ್ ಹೇಗಿತ್ತಂತ ಕಮೆಂಟ್ ಮಾಡಿ ತಿಳಿಸಿ. ಹೇಗಿರುತ್ತೆ ಪಾಲಕ್ ಸೊಪ್ಪು ರೈಸ್ ಜೊತೆ ಮೊಸರು ಬಜ್ಜಿ. ಇದ್ರ ಜೊತೆ ಯಾವುದಾದ್ರೂ ಬಜ್ಜಿ ಬೋಂಡ ಇದ್ರೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೀವು ಮಾಡಿ ಟೇಸ್ಟ್ ಹೆಂಗಿತ್ತು ಅಂತ ಹೇಳಿ. ಬಾಯ್.